ಮೂಡಬಿದ್ರೆ ಪುರಸಭಾ ವ್ಯಾಪ್ತಿಯ ಕಲ್ಲಬೆಟ್ಟು ಶಾಲಾ ಕಾಲೇಜು ಬಳಿ ವ್ಯವಹಾರ ನಡೆಸುತ್ತಿರುವ ಬಾರ್ ಒಂದರ ಮಾಲಕನೋರ್ವ ಅಲ್ಲೇ ಸಮೀಪದಲ್ಲಿ ವಾಸ ಇರುವ ಮನೆಯ ಯಜಮಾನನಿಗೆ ಮಾರಕಾಯುಧದಿಂದ ತಲೆಗೆ ಹಲ್ಲೆ ನಡೆಸಿದ ಘಟನೆ ಗುರುವಾರ ರಾತ್ರಿ ನಡೆದಿದೆ. ಹಲ್ಲೆಗೊಳಗಾಗಿರುವ ನಾರಾಯಣ ಪೂಜಾರಿ ಅವರು ಮೂಡಬಿದ್ರೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಹಲ್ಲೆ ಮಾಡಿರುವ ಡಿನ್ನರ್ಸ್ ಡೈನ್ನ ಬಾರ್ ಮಾಲಕ ಮನೋಜ್ ಹೆಗ್ಡೆ ತಲೆಮರೆಸಿಕೊಂಡಿದ್ದಾನೆ. ಕಳೆದ ಒಂದು ವರ್ಷದ ಈಚೆಗೆ ಕಲ್ಲಬೆಟ್ಟು ಎಕ್ಸಲೆಂಟ್ ಕಾಲೇಜ್ ಬಳಿ ಆರಂಭಗೊಂಡಿರುವ ಡಿನ್ನರ್ಸ್ ಡೆನ್ ಬಾರ್ನಿಂದ ಹೊರಬಿಡುತ್ತಿರುವ ಡ್ರೈನೇಜ್ ಪಕ್ಕದಲ್ಲಿರುವ ನಾರಾಯಣ ಪೂಜಾರಿ ಅವರ ಮನೆಯ ಬಳಿ ಹೋಗುತ್ತಿದ್ದು ಸುತ್ತಮುತ್ತ ವಾಸನೆ ಬೀರುತ್ತಿತ್ತು. ಈ ಬಗ್ಗೆ ಪುರಸಭೆ ದೂರು ನೀಡಲಾಗಿತ್ತು. ಪುರಸಭಾಧಿಕಾರಿಗಳು ಬಂದು ಡ್ರೈನೇಜ್ ಸಮರ್ಪಕ ನಿರ್ವಹಣೆ ಮಾಡಲು ಸೂಕ್ತ ವ್ಯವಸ್ಥೆ ಮಾಡಿಕೊಳ್ಳುವಂತೆ ಸೂಚಿಸಿದ್ದರು. ಇದೀಗ ಮತ್ತೆ ಡ್ರೈನೇಜ್ ಅನ್ನು ಹೊರಗೆ ಬಿಡುತ್ತಿರುವುದರಿಂದ ವಾಸನೆ ಬರುತ್ತಿದ್ದು ಸಮೀಪದ ನಿವಾಸಿಗಳು ತೊಂದರೆ ಅನುಭವಿಸುವಂತಾಗಿದೆ. ಅಲ್ಲದೆ ಲಾಡ್ಜ್ನಲ್ಲಿ ಬಳಸಲಾಗುವ ಸಿರಿಂಜ್ಗಳು ಮತ್ತು ಅನೈತಿಕ ಚಟುವಟಿಕೆಗೆ ಬಳಸುತ್ತಿದ್ದ ವಸ್ತುಗಳನ್ನು ಲಾಡ್ಜ್ನಿಂದ ಹೊರಗಡೆ ಬಿಸಾಡುತ್ತಿರುವುದರ ಬಗ್ಗೆ ಬಾರನ್ನು ನಡೆಸುತ್ತಿರುವ ಹರಿ ಹೆಗ್ಡೆಗೆ ಕರೆ ಮೂಲಕ ನಿನ್ನೆ ರಾತ್ರಿ ನಾರಾಯಣ ಪೂಜಾರಿ ಅವರು ತಿಳಿಸಿದ್ದರು. ಈ ಸಂದರ್ಭ ಬಾರ್ ಮಾಲಕ ಮನೋಜ್ ಹೆಗ್ಡೆ ಅವರು ಮೊಬೈಲ್ ಅನ್ನ ಹರಿ ಹೆಗ್ಡೆಯಿಂದ ತೆಗೆದುಕೊಂಡು ನಿನ್ನನ್ನು ಬಿಡುವುದಿಲ್ಲ, ಸಾಯಿಸುತ್ತೇನೆ ಎಂದು ಬೆದರಿಕೆ ಹಾಕುತ್ತಾ ನಾರಾಯಣ ಅವರ ಅಂಗಡಿಗೆ ಬಂದಿದ್ದಾರೆ. ಮನೋಜ್ ಅವರ ಕೈಯಲ್ಲಿ ಮಾರಕಾಯುಧ ಇರುವುದನ್ನು ಗಮನಿಸಿರುವ ನಾರಾಯಣ ಅವರು ಅಂಗಡಿಯ ಹಿಂದಿನ ಬಾಗಿಲಿಗೆ ಓಡಿ ಹೆಂಡತಿಯನ್ನ ಕರೆದಿದ್ದಾರೆ. ಹೆಂಡತಿ ತಡೆಯಲು ಬಂದಾಗ ಅವರನ್ನು ದೂಡಿ ನಾರಾಯಣ ಅವರಿಗೆ ಹಲ್ಲೆ ನಡೆಸಿದ್ದು, ಪೆಟ್ಟು ಕುತ್ತಿಗೆಗೆ ಬೀಳುವುದು ತಪ್ಪಿ ಕಿವಿಯ ಭಾಗಕ್ಕೆ ಬಿದ್ದಿರುವುದರಿಂದ ಕಿವಿಯ ಒಂದು ಭಾಗ ತುಂಡಾಗಿದೆ. ಮೂಡಬಿದ್ರೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ತನಿಖೆ ನಡೆಸಿ ಮನೋಜ್ ಹೆಗ್ಡೆ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಇಂದ ವ್ಯಾಪಾರ ಮಾಡಲಿಕ್ಕೆ ಸಮಸ್ಯೆ ಆದ ಕಾರಣ ನಾನು ಲೀಸಿಗೆ ತಗೊಂಡ ಹರಿ ಹೆಗಡೆ ಅವರಲ್ಲಿ ಫೋನ್ ಮಾಡಿದಾಗ ಅಲ್ಲಿ ಅವರ ಜೊತೆಯಲ್ಲಿದ್ದ ಮನೋಜ್ ಹೆಗಡೆ ಅವರು ಫೋನ್ ತಗೊಂಡು ಬಂದು ರಾಡಿನಲ್ಲಿ, ರಾಡಾ ಎಂಥದೋ ಗೊತ್ತಿಲ್ಲ, ಕೈಯಲ್ಲಿ ಒಂದು ಆಯುಧವನ್ನು ಹಿಡ್ಕೊಂಡು ಬಂದು ನನಗೆ ನನ್ನ ಅಂಗಡಿಯನ್ನು ಫಸ್ಟಿಗೆ ಹುಡಿ ಮಾಡಿ, ನಾನು ಓಡಿದಾಗ ನನ್ನ ಮನೆಯ ಅಂಗಳಕ್ಕೆ ಬಂದು ಹೊಡೆದಿದ್ದಾರೆ ನನ್ನ ತಲೆಗೆ. ನಾನು ತಪ್ಪಿಸಿದಾಗ ಅದು ಕಿವಿಯ ಭಾಗಕ್ಕೆ ಬಿದ್ದು ಹೊಡೆತ ಬಿದ್ದಿದೆ. ನನ್ನ ಹೆಂಡತಿ ಬಂದು ತಪ್ಪಿಸಿಕೊಂಡಾಗ.